ಈ ಮನುಷ್ಯ ಬುದ್ಧಿಗೆ ಏನು ಅನ್ಬೇಕು ನನಗೆ ಗೊತ್ತಾಗ್ತಾನೇ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಹಾಂ, ಎಷ್ಟೋ ಜನ ಬರ್ತಾರೆ ಇಲ್ಲಿ, ಹಾಂ, ಮಕ್ಕಳು ಮೊಮ್ಮಕ್ಕಳು ಕರ್ಕೊಂಬರ್ತಾರೆ. ಗುರುಜಿ ನೋಡ್ರಿ, ಭಾಳ ಮಬ್ಬದ, ಭಾಳ ಮಬ್ಬದ, ಹಾಂ ಅಂತಂತಾರೆ. ಇದಕ್ಕೆ ಏನಾರ ಮಾಡಿರಿ, ಚಾಲಕ ಆಗೋಂಗೆ ಮಾಡಿರಿ, ಎಲ್ಲ ಹುಡುಗರಿದ್ದಂಗೆ ಮಾಡಿರಿ ಅಂತ ಬರ್ತಾರೆ. ಆಯಿತು, ಏನೋ ಮಾಡ್ತೀವಿ ಅಂತ ತಿಳ್ಕೊಳ್ಳಿ, ಹೌದಾ? ಮುಂದೆ ಕೆಲವು ಜನ ಬರ್ತಾರೆ, ಈ ಮತ್ತೊಂದು ಹುಡುಗನ ಕರ್ಕೊಂಬರ್ತಾರೆ, ಮತ್ತು ಮಕ್ಕಳನ್ನ ಮೊಮ್ಮಕ್ಕಳನ್ನ. ಈ ಹುಡುಗ ಎಷ್ಟು ಕಿಡಿಗೇಡಿದಾರೆ, ಎಷ್ಟು ಕಿಡಿಗೇಡಿ, ಒಂದು ಕುಂತಲ್ಲಿ ಕೊಡುವಂಗಿಲ್ಲ, ನಿಂತಲ್ಲಿ ನಿಲ್ಲಿ ವಡ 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 ಮಾತಾಡ್ತೈತಿ, ಇದಕ್ಕೇನಾರ ಮಾತಾಡ್ ಬರ್ತಾರೆ. ಹಾಂ, ಏನು ವಿಚಿತ್ರ, ಅವ್ರು ಸುಮ್ಮನಿದ್ರೂ ಸಮಾಧಾನ ಇಲ್ಲ, ಮಾತಾಡಿದ್ರೂ ಸಮಾಧಾನ ಇಲ್ಲ ಜೀವಕ್ಕೆ. ಅದಕ್ಕೂ ಏನಾರ ಮಾಡ್ರಿ ಅಂತಾರೆ, ಇದಕ್ಕೂ ಏನಾರ ಮಾಡಿ ಹೆಂಗಾರ ಇರಬೇಕಂತ ಇವ್ರಿಗೆ, ಹೆಂಗಾರ ಇರಬೇಕು? ಇಂಥ ಮನುಷ್ಯ ಬುದ್ಧಿಗೆ ಏನು ಅನ್ಬೇಕು ಅಂತ. ಅದಕ್ಕೆ ಸ್ವಲ್ಪ ಗಂಡ ನಿತ್ಯ ಇದ್ದಂಗೆ ಇಲ್ಲ ಅಂತ ಅನಿಸಿದ್ರೆ ಸಾಕು, ಸೀದಾ ತಾಂತ್ರಿಕರಿಗೆ ಹೋಗ್ತಾರೆ. ಇತ್ತೀಚಿನ ಗಂಡ ನನ್ನ ಪ್ರೀತಿ ಮಾಡ್ತಾ ಇಲ್ಲ ಅಂತ ತಿಳ್ಕೊಂಡು ಅವ್ರು ಇಂಥವ್ರೇ ಬರೋಕ್ಕೆ ನೋಡಿ ಕಾಯ್ದಿರ್ತಾರೆ. ಅವ್ರು ಬಕ್ರಗಳ ಸಿಕ್ಕು ಅಂತವು ಕೈ ನೋಡ್ದಂಗೆ ಮಾಡ್ತಾರೆ, ಅವ್ರ ಜಾತಕ ನೋಡ್ದಂಗೆ ಮಾಡ್ತಾರೆ, ಮಾಡಿ ಏನೇನೋ ಒಗಿತಾರೆ, ಹೋಗೋದು ಇಮೋಷ್ನಲ್ ಬ್ಲ್ಯಾಕ್ಮೇಲ್ ಮಾಡ್ತಾರೆ. ನೀವು ವಿಧವೆ ಆಗ್ತೀರಿ ಅಂತ ಹೇಳ್ತಾರೆ, ಧಕ್ಕ ಬಿಡ್ತಾರೆ ಅವರು, ಏನು ಮಾಡಬೇಕು ಅಂತ ಕೇಳ್ತಾರೆ. ಹೀಗೆ ಎಕ್ಸ್ಪ್ಲಾಯ್ಟೇಷನ್, ಎಕ್ಸ್ಪ್ಲಾಯ್ಟೇಷನ್, ಎಕ್ಸ್ಪ್ಲಾಯ್ಟೇಷನ್. ನಾವು ಇವರು ನಮ್ಮನ್ನು ಇವರು ಇದನ್ನು ಮಾಡ್ತಾ ಇದ್ದಾರೆ, ಎಕ್ಸ್ಪ್ಲಾಯ್ಟ್ ಮಾಡ್ತಾ ಇದ್ದಾರೆ ಅಂತಕೊಂಡು ನಮಗೆ ಭಾವನೆ ಬರದಂತೆ ನಮ್ಮನ್ನು ಸೀದೆ ಎಳ್ಕೊತ ಹೋಗ್ತಾರೆ. ನಾವು ಅಲ್ಲಿ ಬಲಿ ಆಗ್ತಾ ಹೋಗ್ತೀವಿ ಪ್ರತಿಯೊಂದರಲ್ಲೂ, ಪ್ರತಿಯೊಂದರಲ್ಲೂ. ಈ ಮಾಟ, ಮಂತ್ರ, ತಂತ್ರ, ಇವು ಎಲ್ಲ ಎಲ್ಲ ಹೇಳ್ತೀನಲ್ಲ, ವಾಸ್ತು, ಇವೆಲ್ಲ ಎಲ್ಲ ನಮ್ಮನ್ನು ಬ್ಲ್ಯಾಕ್ಮೇಲ್, ಇಮೋಷ್ನಲ್ ಬ್ಲ್ಯಾಕ್ಮೇಲ್ ಮಾಡ್ತಾರೆ. ಒಂದು ಥಟ್ಟ ಒಂದು ಕೆಸರಾಗ ಕಲ್ಲು ಒಂದು ಮುಗಿತಾರೆ. ಸುಮ್ಮನೆ ಬರ್ತಾರೆ, ಈ ಮನೆಯೊಳಗೆ ಅಡುಗೆ ಮನೆಯಲ್ಲಿ ಅಂತ ಕೇಳ್ತಾರೆ. ಅಡುಗೆ ಮನೆ ಅದು ಈಶಾನ್ಯ ದಿಕ್ಕಿಗೆ ಮಾಡ್ತಾರೆ, ಯಾರೊಬ್ಬರು ತಿಳಿಯದೆ. ಈಗ ಗೊತ್ತು ಮಾಡ್ಕೊಂಡಾರ, ಎಲ್ಲರೂ ಮಾಡ್ತಾರೆ, ಏನೋ ಒಬ್ಬ ತಪ್ಪಿ ವಾಯು ದಿಕ್ಕಿಗೆ ಇರ್ತದೆ. ಅಯ್ಯೋ ಇಲ್ಲಿ ಯಾಕೆ ಮಾಡಿದ್ರಿ ನೀವು, ಅದು ಆಗ್ನೇಯ ದಿಕ್ಕಿಗೆ ಇರಬೇಕು ಅಡುಗೆ ಮನೆ, ಮತ್ತು ಹೆಂಗೆ ನಿಂತು ಅಡುಗೆ ಮಾಡ್ತೀರಿ ನೀವು ಇಲ್ಲಿಂತ, ಅಯ್ಯೋ ಅಯ್ಯೋ ಮುಗೀತು. ಅದಕ್ಕೆ ಅದು ಇಲ್ಲಿಂತ ಅಡುಗೆ ಮಾಡಿದ್ರಪ್ಪ ಗಂಡ ಹೆಂಡತಿ ನಡುವರ್ಕ ಜಗಳ ಜಗಳ ಇರ್ತದ, ಆನಂತರ ಮನಸ್ತಾಪ ಭಾಳ ಇರ್ತದ ಅಂತ ಹೇಳ್ಬಿಡ್ತಾರೆ. ಅಯ್ಯೋ ದೇವರೇ, ಹಾಂ, ಇವ್ರು ಅಂಜಿ ಬಿಡ್ತಾವೆ ಪಾಪ. ಅಯ್ಯೋ ನನ್ನ ಗಂಡ ಅದಕ್ಕೆ ಒದರಾಡ್ತಾನೇನು, ನನ್ನ ಹೆಂಡತಿ ಅದಕ್ಕೆ ಹಿಂಗದಾಳೇನು ಅಂತ ಸಮೀಕರಣ ಮಾಡ್ಕೊತಾರೆ. ಹಾಂ, ಸ್ವಲ್ಪ ಅವ್ರಿಗೆ ಬಲಿ ಬೀಳ್ಬಿಡ್ತೀವಿ ನಾವು. ಅವಾಗ ನಮ್ಮನ್ನು ಇಮೋಷ್ನಲಿ ಬ್ಲ್ಯಾಕ್ಮೇಲ್ ಶುರು ಆಗುತ್ತೆ. ಸುಮ್ಮನೆ ಒಂದು ವಾಸ್ತು ರೆಕ್ಟಿಫಿಕೇಷನ್ ಮಾಡೋಕೆ ಹೋಗಿ ಒಂದು 20,000 ಗುಳುಂ ಮಾಡ್ತಾರೆ. ಹಿಂಗೆ ಒಂದು ಯಂತ್ರ ಏನೋ ಕೆಳಗೆ ಹೋಗಿರ್ತೀರಿ, ಮುಗೀತು, ಅಲ್ಲಿ ನಿಮ್ಮನ್ನು ಶುರು ಆಯ್ತು ಎಕ್ಸ್ಪ್ಲಾಯ್ಟೇಷನ್. ಹಿಂಗೆ ಒಂದು ಸ್ವಲ್ಪ ಇದನ್ನಿಸ್ತದೆ ಅಂತ ಹೋಗಿರ್ಬೇಕಾರೆ ಹಾರ್ಟ್ ಬ್ಲಾಕ್ ಅಂತ ಹೇಳೇ ಬಿಡ್ತಾರೆ. 100ಕ್ಕೆ 90ರೊಳಗೆ ಕೇಸ್ನೊಳಗೆ ಹಾರ್ಟ್ ಬ್ಲಾಕ್ ಆಗಿರ್ತಾವೆ. ಅದು ಎಲ್ಲ ಬ್ಲಾಕ್ನ ಮೂರಕ್ಕೆ ಮೂರು ಬ್ಲಾಕ್ ಆಗಿರ್ತಾವೆ, 90%. ಹೆಂಗೆ ಮಾಡ್ತೀರಿ ಅಂತ ಕೇಳ್ತಾರೆ ಅವರು. ಹೆಂಗೆ ಮಾಡ್ತೀರಿ ಅಂದ್ರೆ ನಿಮಗೆ ಹೇಳೋದಿಲ್ಲ ಅವರು, ನಿಮ್ಮ ಮನೆಯವ್ರನ್ನ ಕರೆಸಿ ಹೇಳ್ತಾರೆ. ಅವ್ರು ನಿಮ್ಮನ್ನು ಹೊರಗೆ ಕೂಡಿಸಿ ಅವ್ರು ಕಳಿಸ್ತಾರೆ, ನೋಡ್ರಿ ಹಿಂಗೈತೆ, ಮುಗೀತಪ್ಪ, ಅವರು ನಿಮ್ಮನ್ನು ಎಳ್ಕೊಂಬಂದು ಆಪ್ರೇಷನ್ ಮಾಡಿಸೇ ಬಿಡ್ತಾರೆ. ಇದು ಇಮೋಷ್ನಲ್ ಬ್ಲ್ಯಾಕ್ ಮೇಲ್. ಇದಕ್ಕೆ ಒಂದೊಂದು ರೀತಿಯೊಳಗೆ ಗೊತ್ತು ಆಗಿಯೋ ಗೊತ್ತು ಆಗದೆಯೋ ನಾವು ಬಲಿಪಶುಗಳು ಆಗ್ತಾನೇ ಇದ್ದೀವಿ. ಒಂದು ನಮಗೆ ಸ್ಥಿರ ಮನಸ್ಸು ಅನ್ನೋದಿಲ್ಲ. ಹೇಳಿದ್ನಲ್ಲ, ಗಂಡ ಸ್ವಲ್ಪ ಸುಮ್ಮಕ್ಕಿದ್ರು ಸಾಕು, ಸ್ವಲ್ಪ ನಿಮಗೆ ಮಾತಾಡ್ತಾ ಇದ್ರು ಸಾಕು, ಸ್ವಲ್ಪ ಅವನಿಗೇನೋ ವೇದನೆ ಇರ್ತದೆ, ಒಳಗಿನ ನೋವು ಇರ್ತದೆ, ಮಾನಸಿಕ ಒತ್ತಡ ಇರ್ತದೆ, ಮಾತಾಡಲಿಕ್ಕಿಲ್ಲ ಅಂತ ನೀವು ತಿಳ್ಕೊಳ್ಳೋದಿಲ್ಲ. ದಿನನಿತ್ಯ ನಿಮ್ಮಂಗೆ ನಡಿಬೇಕು, ನೀವು ಹೆಂಗೆ ಅಪೇಕ್ಷೆ ಪಡ್ತೀರಿ ಹಾಗೆ ಇರಬೇಕು. ಸ್ವಲ್ಪ ತಾರತಮ್ಯ ಆದರೂ ಕೂಡ ನಿಮಗೆ ಧಕ್ ಅನಿಸ್ಬಿಡುತ್ತೆ. ಮಾಂತ್ರಿಕರಿಗೆ ಹೋಗ್ತೀರಿ, ತಾಂತ್ರಿಕರಿಗೆ ಹೋಗ್ತೀರಿ, ವಾಸ್ತು ಕೇಳೋ ಕಡೆ ಹೋಗ್ತೀರಿ, ಅಯ್ಯೋ ದೇವರೇ, ಮುಗೀತು. ಸೊ ಇಷ್ಟು ಸಣ್ಣ ಅಜ್ಞಾನಕ್ಕೆ, ಇಷ್ಟು ಸಣ್ಣ ಅಚಾತುರ್ಯಕ್ಕೆ ನಾವು ಬಲಿ ಬೀಳ್ತೀವಲ್ಲ ಅಂತ. ನಾನು ಹೇಳೋದು ಭಾಳ ಸುಲಭ ಅನಿಸ್ತದೆ ಕರೆ, ಆದ್ರೆ ಒಂದು ದುರ್ಬಲ ಕ್ಷಣಗಳು ನಮ್ಮನ್ನು ಆಟ ಆಡಿಸ್ತವೆ. ಒಂದು ದುರ್ಬಲ ಕ್ಷಣ ನಮ್ಮನ್ನು ಈ ರೀತಿ ಅವಘಡಕ್ಕೆ ಈಡು ಮಾಡ್ತದೆ. ಕಾರಣ ನಾ ಹೇಳ್ತೇನೆ, ಸದಾ ಶಾಂತ ಮನಸ್ಸಿರಬೇಕು. ಶಾಂತ ಮನಸ್ಸಿದ್ದಾಗ ಸರಿಯಾದ ನಿರ್ಧಾರವನ್ನೇ ನೀವು ತೆಗೆದುಕೊಳ್ತೀರಿ. ಶಾಂತ ಮನಸ್ಸಿದ್ದಾಗ ಮಾತ್ರ. ಸ್ವಲ್ಪ ಉದ್ವಿಗ್ನ ಮನಸ್ಸು, ದ್ವಂದ್ವ ಮನಸ್ಸು, ಆನಂತರ ನಿರಾಶಾದಾಯಕ, ಆನಂತರ ಸೋತು ಹೋದ ಮನಸ್ಸು, ಎಲ್ಲ ಕಡೆ ಇದು ಆಗಿ ನನಗೆ ಎಲ್ಲವೂ ವಿರುದ್ಧ ಅದಾವ, ನಾನು ಹೇಳ್ದಂಗೆ ಏನೂ ಆಗ್ತಾ ಇಲ್ಲ, ನಾನು ನೋಡಿದಂಗೆ ಯಾವುದು ಇಲ್ಲ, ಅದು ಹಂಗೆ ಇದು ಹಿಂಗೆ ಅಂದ್ಕೊಂಡು ಖಿನ್ನತೆಗೆ ಒಳಗಾದಾಗ ನಾವು ಬೇಗ ಈ ಥರದ ಬಲಿಪಶುಗಳು ಆಗುವ ಚಾನ್ಸಸ್ಸು ಭಾಳ ಅದ. ಆದ ಕಾರಣ ಪದೇ ಪದೇ ಮಾಂತ್ರಿಕರು, ತಾಂತ್ರಿಕರು ಇದಾವ್ರಿ, ಅದು ಶಕ್ತಿ ಇದೆ, ನಾವು ಒಪ್ತೀನಿ ನಾನು. ಮಂತ್ರದಲ್ಲಿ ಶಕ್ತಿ ಇದೆ, ತಂತ್ರದಲ್ಲಿ ಶಕ್ತಿ ಇದೆ, ಯಂತ್ರದಲ್ಲಿ ಶಕ್ತಿ ಇದೆ, ಅಪ್ಪಟವಾಗಿ 100ಕ್ಕೆ 100 ಶಕ್ತಿ ಅದ. ಬಟ್ ಅದನ್ನು ಆಪ್ರೇಟ್ ಮಾಡೋರು ಆಪ್ರೇಟ್ ಮಾಡ್ತಾರಲ್ಲ, ಹೇಳ್ತಾರಲ್ಲ, ಮಾಡಿ ಕೊಡ್ತಾರಲ್ಲ, ಅವರ ಮನಸ್ಸುಗಳು ಸರಿ ಇಲ್ಲ ರೀ.
ಸರಿ ಇಲ್ಲ. ಬರೀ ಎಲ್ಲೋ ಒಂದಿಷ್ಟು ನಮ್ಮ ಮನೆಯೊಳಗೆ ಏನೋ ನಿಧಿ ಐತೆ ಅಂತ ಅನಿಸ್ತದೆ ನಿಮಗೆ. ಯಾಕೆಂದರೆ ಏನೋ ಕಾಲಿನ ಗೆಜ್ಜೆ ಸ್ವಲ್ಪ ಕೇಳಿಸ್ತದೆ, ಎಲ್ಲೋ ಓದಿರ್ತೀರಿ, ಹಾಂ, ಅದು ಹಸಿ ಐತೇನೋ ಅಂತ ಕೇಳ್ತೀರಿ. ಅದಕ್ಕೆ ನಿಮ್ಗೆ ನಮ್ಮ ಮನೆಯೊಳಗೆ ನಿಧಿ ಐತಿ ತೆಗೆಸ್ಬೇಕಂತ ಹೋಗ್ತೀರಿ. ಬರೀ ಇಂಥ ನಿಧಿ ಅದು ಐತೋ ಇಲ್ಲೋ ಗೊತ್ತಿಲ್ಲ. ಇಂಥ ನಿಧಿ ಐತಿ ಅಂತ ಒಂದು ಕಲ್ಪನೆ, ಒಂದು ಊಹೆ, ಒಂದು ನಂಬಿಕೆ, ಒಂದು ವಿಶ್ವಾಸ ಯಾರ ಕಡೆನೇ ಎಳ್ಕೊಂಡು ಹೋಗ್ತದೆ. ಅವರು ಸೀದಾ ನಿಮ್ಮನ್ನು ಬಲಿಪಶು ಮಾಡ್ತಾರೆ. ನಿಧಿ ತೆಗ್ಯಾಕೆ ಹೋಗಿನ ಯಾರೋ ನಿಧಿ ಹುಡುಕಕ್ಕೆ ಹೋಗಿನ 3-3 ಕೋಟಿ 4-4 ಕೋಟಿ ರೂಪಾಯಿ ಹಾಳು ಮಾಡಿಕೊಂಡು ಅಳ್ಕೊಂತ ಕುಂತ ಶಿಷ್ಯರನ್ನು ಎಷ್ಟೋ ನಾನು ನೋಡಿದ್ದೀನಿ, ಕೇಳಿದ್ದೀನಿ ಅಳೋದನ್ನು. ಏನು ಮಾಡಬಲ್ರಿ ಹೇಳ್ರಿ? ಎಲ್ಲ ಮಾಡ್ಕೊಂಡು ಬರ್ತಾರೆ. ಗುರುಜಿ, ನನ್ನ ಕಡೆ 5-6 ಕೋಟಿ ರೂಪಾಯಿ ಆಸ್ತಿ ಇತ್ತು ಒಂದು ಕಾಲದೊಳಗೆ, ನಿಧಿ ಆಶೆಗೆ ಬಿದ್ದು ಇಂಥವ್ರ ಕಡೆ ಹೋದೆ, ಅಂಥವ್ರ ಕಡೆ ಹೋದೆ, ಅವರು ನನಗೆ ನಾಟಕ ಮಾಡಿಸಿದರು, ಒಂದು ಮೋಸ ಮಾಡಿದರು, ಒಂದು ಸುಮ್ಮನೆ ಹಳೇ ಇದನ್ನು ತೆಗೆದು ಕೊಟ್ಟಂಗೆ ಮಾಡಿದರು, ಅದ್ರಾಗ ಏನಿರಲಿಲ್ಲ, ಮತ್ತೊಂದು ಕಡೆ ಹೋಗೋಣ, ಅದು ಹೀಗೆ ಹೀಗೆ ನಾನು ಸಬೂಬು ಹೇಳ್ತಾ ಹೇಳ್ತಾ ನಾನು ಎಲ್ಲ ಕೋಟಿ ಕೋಟಿ ರೂಪಾಯಿ ಎತ್ತಿ ಹಾಕ್ಬಿಟ್ರು ಗುರುಜಿ ಅಂತಾರೆ. ಯಾರು ಅವ್ರು ತಪ್ಪು ಅಂತ ಹೇಳಲಿಕ್ಕಾಗತ್ತಾ? ನೋಡಿ, ಆ ತಪ್ಪುಗಾರರು ನಾವೇ ಇರ್ತೀವಿ. ಕಾರಣ ಏನನ್ನೋ ಕೇಳಕ್ಕೆ ಹೋಗ್ತೀವಿ, ಏನನ್ನೋ ಕೇಳ್ತೀವಿ. ಅದಕ್ಕೆ ಎಷ್ಟು ನಂಬಬೇಕು ಎಷ್ಟು ನಂಬಾರ್ದು ಅನ್ನೋದು ನೀವು ಬಿಟ್ಟುಕೊಟ್ಟಂಥದ್ದು. ಶ್ರೀ ಗುರುದೇವ್.